ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಎಪಿಸೋಡ್ ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಸೊ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ಒಂದು ಟಾಸ್ಕ್ ನಡೀತಾ ಇದೆ. ಸೊ ಅದು ಕ್ಯಾಪ್ಟನ್ಸಿ ಓಟಕ್ಕೆ ನಡೀತಿರುವಂತ ಒಂದು ಟಾಸ್ಕ್. ಸೊ ಮೂರು ತಂಡಗಳಾಗಿ ಮಾಡಿದ್ದಾರೆ. ಸೊ ಅದರಲ್ಲಿ ಒಂದಕ್ಕೆ ಮೇ ಬಿ ಸೂರಜ್ ಅವರು, ಇನ್ನೊಂದಕ್ಕೆ ರಿಷಾ ಅಂಡ್ ಇನ್ನೊಂದಕ್ಕೆ ನಮ್ಮ ರಘು ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಅಂದ್ರೆ ಮೂರು ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನೇ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಅಂಡ್ ಅದರಲ್ಲಿ ಒಂದೊಂದು ತಂಡದಲ್ಲಿ ಸೊ ಐದೈದು ಜನ ಒಂದು ತಂಡಗಳಾಗಿ ಮಾಡ್ಕೊಂಡಿದ್ದಾರೆ. ಅಂಡ್ ಅಲ್ಲಿ ನೋಡ್ತಾ ಇದ್ರೆ ನೀವು, ಸೊ ಅಲ್ಲಿ ನಾಣ್ಯಗಳನ್ನ ಕಾಪಾಡ್ಕೊಳ್ಳುವಂತ ಒಂದು ಟಾಸ್ಕ್ ಇದು. ಸೊ ಮೂರು ತಂಡಗಳಿಂದ ನಾಣ್ಯಗಳನ್ನು ಹೆಕ್ಕಿ ಅದನ್ನ ಕಾಪಾಡ್ಕೊಬೇಕು. ಜೊತೆಗೆ ಎದುರಾಳಿ ತಂಡಗಳಿಂದ ಸೊ ನಾಣ್ಯಗಳನ್ನು ಕೂಡ ಕಾಪಾಡ್ಕೊಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಸೊ ಅಲ್ಲಿ ಮಾಳು ಅಂಡ್ ಸೂರಜ್ ಎಲ್ಲ ಒಂದು ಮಾತುಕತೆ ಎಲ್ಲ ನಡೀತಾ ಇದೆ ಅಂಡ್ ಪ್ಲಾನಿಂಗ್ ಎಲ್ಲ ನಡೀತಾ ಇದೆ ಅಂತ ಹೇಳ್ತೀನಿ. ಅಂಡ್ ಅಲ್ಲಿ ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ನಾಣ್ಯಗಳನ್ನ ಕಾಪಾಡ್ಕೊಬೇಕು. ಅಲ್ಲಿ ಮೇಲಿಂದ ನಾಣ್ಯಗಳನ್ನ ಹಾಕ್ತಾ ಇದ್ದಾರೆ ಬಿಗ್ ಬಾಸ್ ಟೀಮ್ ಕಡೆಯಿಂದ. ಸೊ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನ ಕಾಪಾಡ್ಕೊಬೇಕಾಗತ್ತೆ. ಸೊ ಟಾಸ್ಕ್ ಮುಗಿಯೋವರೆಗೂ ಕೂಡ. ಓಕೆ, ಸೊ ಕೊನೆಯಲ್ಲಿ ಯಾರ ಹತ್ರ ಜಾಸ್ತಿ ಒಂದು ಆ ನಾಣ್ಯಗಳಿರುತ್ತೆ, ಸೊ ಆ ಒಂದು ತಂಡನ ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಅಂಡ್ ಆ ವಿನ್ ಆದಂತ ತಂಡದಲ್ಲಿರುವಂತ ಕೆಲವು ಸ್ಪರ್ಧಿಗಳಿರ್ತಲ್ಲ 5 ಜನ, ಸೊ ಅದರಲ್ಲಿ ಒಬ್ಬರನ್ನ ಟಾಸ್ಕ್ ಮುಖಾಂತರ ಮೇ ಬಿ ಅಥವಾ ಒಂದು ಒಮ್ಮತದ ಮುಖಾಂತರ ಸೊ ಅವ್ರನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ತಾರೆ ಅಂತ ಅನ್ಸುತ್ತೆ. ಓಕೆ, ಮುಂದಿನ ಒಂದು ವಾರಕ್ಕೆ. ಓಕೆ, ಸೊ ಇದ್ರ ಜೊತೆಗೆ ಅಲ್ಲಿ ನೋಡ್ತಾ ಇದ್ರೆ ನೀವು ಮಾಳು ಹೇಳ್ತಿದ್ರೆ ಸೊ ಬಾಡಿ ಅದ ಲಣ ಅವ್ರಿಗೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು. ಜೊತೆಗೆ ಈ ಕಡೆಗೆ ನಮ್ಮ ಸೂರಜ್ ಹೇಳುವಂಥದ್ದು, ಏ ಯಾವ ಬಾಡಿ ಬಾ ಬೈ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಚೆನ್ನಾಗಿತ್ತು ಒಂದು ಕನ್ವರ್ಸೇಷನ್ ಇಬ್ರದ್ದು ಕೂಡ. ಸೂರಜ್ ಎಲ್ಲದಕ್ಕೂ ರೆಡಿ ಅನ್ನೋ ರೇಂಜಲ್ಲಿ ಇದ್ದಾರೆ. ಮಾಳು ಸ್ವಲ್ಪ ರಘು ಅವ್ರ ಬಾಡಿ ನೋಡಿ ಎದುರ್ತಿದ್ದಾನೆ ಅಂತ ಅನ್ಸುತ್ತೆ. ಅದಕ್ಕೆ ಸೂರಜ್ ಹೇಳಿರುವಂಥದ್ದು ಯಾವ ಬಾಡಿ ಬನ್ನಿ ಬಾಯ್ ನಾವು ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಗಿಲ್ಲಿ ಫುಲ್ ಎಲ್ಲ ಕೂಗಾಡ್ತಾ ಇದೆ, ಚಡ್ಡಿ ಒಳಗಡೆ ಎಲ್ಲ ಕಾಯಿನ್ ಹಾಕೊಂಡಿದ್ದಾನಂತೆ. ಚಡ್ಡಿ ಒಳಗಡೆ ಯಾಕಪ್ಪ ಹಾಕೋತೀರಾ, ಅದು ಹೆಂಗ್ ತೆಗಿಯಕ್ ಆಗ್ತಿರ್ಬೇಕಲ್ಲಿ, ಅಲ್ಲೆಲ್ಲ ಹಾಕೊಳ್ಳೋಂಗಿಲ್ಲ. ಈಗ ಹಂಗೆ ಮಾತ್ರಕ್ಕೆ ಇವಾಗ ಚಡ್ಡಿ ಒಳಗಡೆ ಗಿಲ್ಲಿನ ಹಾಕೊಂಡಿದ್ದು ಕೂಡ ತಪ್ಪೇನೆ, ಅಲ್ಲೆಲ್ಲ ಹಾಕೊಳ್ಳೋಂಗಿಲ್ಲ. ಫುಲ್ ಚಡ್ಡಿ ಹರಿತಿದೆ ಚಡ್ಡಿ ಹರಿತಿದೆ ಅಂತೆಲ್ಲ ಒಂದು ಫುಲ್ ಕೂಗಾಡ್ತಾ ಇದ್ದ. ಸೊ ಏನ್ ಮಾಡೋಕ್ಕಾಗುತ್ತೆ, ಚಡ್ಡಿ ಹರಿಲೇಬೇಕಾಗುತ್ತೆ. ಅಲ್ಲಿ ಒಳಗಡೆ ಹಾಕೊಂಡ್ರೆ ಏನಾಗುತ್ತೆ, ಕೈಯಲ್ಲಿ ಹಿಡ್ಕೊಬೇಕು, ಇಲ್ಲ ಅಂದ್ರೆ ಪ್ಯಾಂಟ್ ಜೇಬಲ್ ಹಾಕೊಬೇಕು. ಅದೆಲ್ಲ ಬಿಟ್ಟು ಚಡ್ಡಿ ಒಳಗಡೆ ಹಾಕಿದ್ರೆ ಹೆಂಗಿದ್ರು ನೋಡಿ ಹೇಳ್ಕೊಂಡು ತಗೊಂಡೇ ತಗೊಂತಾರೆ, ಏನು ಮಾಡೋಕ್ಕಾಗಲ್ಲ ಅಲ್ಲಿ. ಅಂಡ್ ಅದಾದ್ಮೇಲೆ ಫುಲ್ ಅಲ್ಲಿ ರಘು ಅವರು ಫುಲ್ ಎಲ್ಲ ತಳ್ಳಾಡ್ತಿದ್ದಾರೆ. ಸೊ ಅಲ್ಲಿ ರಿಷಾಗೆ ಫುಲ್ ತಳ್ಳಿದ್ದಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ರಿಷಾ ಎಲ್ಲ ಸಿಕ್ಕಾಪಟ್ಟೆ ಕೂಗಾಡ್ತಾ ಇದ್ರು. ಆಮೇಲೆ ರಿಷಾ ಕೂಡ ಆಮೇಲೆ ಇವ್ರನ್ನ ತಳ್ಳಿದ್ರು. ಬಟ್ ಅವ್ರು ತಳ್ಳೋದಕ್ಕೂ ಇವ್ರು ತಳ್ಳೋದಕ್ಕೂ ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ಬಟ್ ಸಿಕ್ಕಾಪಟ್ಟೆ ಕೂಗಾಡ್ತಿದ್ದಾರೆ, ಕಿತ್ತಾಟ, ಫಿಸಿಕಲ್ ಒಂದು ಏನಂತಾರೆ ಅದಕ್ಕೆ ಪ್ರಾಬ್ಲಮ್ ಎಲ್ಲ ಆಗ್ತಾ ಇರುತ್ತೆ. ಸೊ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಇವರು ಕೂಡ ರಘುಗೆ ಕುತ್ತಿಗೆಯಿಂದ ಹಾಕೊಂಡು ಎಳಿತಿದ್ದಾರೆ. ಸೊ ಇವ್ರ ಕಡೆ ಇವ್ರೇನು ಬಿಟ್ಟಿಲ್ಲ. ಓಕೆ, ಸೊ ಸಖತ್ ಒಂದು ಫಿಸಿಕಲ್ ಅಟ್ಯಾಕ್ ಅದು ಇದು ಆಗ್ತಾ ಇರುತ್ತೆ. ಓಕೆ, ಬೇಕು ಅಂತ ಮಾಡಿಲ್ಲ ಅಂತಂದ್ರೂ ಆಗುತ್ತೆ ಅದು ಈ ತರದ ಫಿಸಿಕಲ್ ಟಾಸ್ಕ್ ಅಲ್ಲಿ ಅಂತಂದಾಗ. ಸೊ ಕಿತ್ತಾಟಗಳಾಗುತ್ತೆ, ಕಿರ್ಚಾಡೋದಿರುತ್ತೆ. ರಿಷಾ ನೋಡ್ತಾ ಇದ್ದಾರೆ ಆಲ್ರೆಡಿ ಫುಲ್ ಎಲ್ಲ ಕಿರ್ಚಾಡ್ತವ್ರೆ. ಅವರು ಕಿರ್ಚೋ ರೇಂಜಲ್ಲಿ ಅದು ಫಾಸ್ಟ್ ಮಾತಾಡೋ ಟೈಮಲ್ಲಿ ಏನು ಕೇಳ್ತಾನಲ್ಲ, ಏನು ಕಿರ್ಸ್ತವ್ರೆ ಅಂತ ಹೇಳ್ಬಿಟ್ಟು. ಅದೇ ಮೀನ್ಸ್ ಅದೇ ಫಿಸಿಕಲ್ ಆಗಿ ತಳ್ಳೋದು ಮಾಡೋದೆಲ್ಲ ಏನಕ್ಕೆ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಕಿರ್ಸಿದ್ದಾರೆ.
ಏನ್ ಮಾಡೋಣ, ಟಾಸ್ಕೆ ಅಂತದ್ ಕೊಡ್ತಾರೆ ಬಿಗ್ ಬಾಸ್ ಅವರು. ಸೊ ಕಿಚ್ಚಾಡ್ಬೇಕು, ತಳ್ಳಾಡ್ಬೇಕು, ಕಿತ್ತಾಟ ಆಗ್ಬೇಕು, ಕೂಗಾಡ್ಬೇಕು, ಈ ತರದಕ್ಕೋಸ್ಕರನೇ ಮಾಡುವಂಥದ್ದು, TRPಗೋಸ್ಕರ, ಅದಕ್ಕೋಸ್ಕರನೇ ಫಿಸಿಕಲ್ ಟಾಸ್ಕ್ ಕೊಡುವಂಥದ್ದು. ಅಂಡ್ ಮೊದಲೇ ಹೇಳಿದೆ ನಿಮಗೆ, ಇಲ್ಲಿ ಸೂರಜ್ ಒಂದು ತಂಡದಲ್ಲಿ ಸೊ ಮಾಳು, ರಾಶಿ ಅಂಡ್ ರಾಶಿಕಾ, ರಕ್ಷಿತಾ ಅಂಡ್ ಇಲ್ಲಿ ನಮ್ಮ ಇನ್ನೊಬ್ರು ಯಾರಿದು, ಸೊ ಅಭಿ ಇದ್ದಾರೆ. ಅದ್ರ ಜೊತೆಗೆ ಸೊ ರಿಷಾ ತಂಡದಲ್ಲಿ ಗಿಲ್ಲಿ, ಕಾವ್ಯ, ಚಂದ್ರಪ್ರಭಾ ಅಂಡ್ ಧ್ರುವಂತ್ ಇದ್ದಾರೆ. ಅಂಡ್ ರಘು ತಂಡದಲ್ಲಿ ಧನುಷ್, ಜಾನ್ವಿ, ಮಲ್ಲಮ್ಮ ಅಂಡ್ ಸ್ಪಂದನ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ರೆ ಮೇಲ್ನೋಟಕ್ಕೆ ಸೂರಜ್ ತಂಡನೇ ಸ್ಟ್ರಾಂಗ್ ಅಂತ ಅನ್ನಿಸ್ತಾ ಇದೆ, because Malu, Rashi, Rakshita and Abhishek. So ಅಲ್ಲಿ ರಕ್ಷಿತಾ ಬಿಟ್ರೆ ನಿಮ್ ಮಿಕ್ಕಿದ್ರು ಎಲ್ಲರೂ ಕೂಡ ಸ್ಟ್ರಾಂಗೇ ಇದ್ದಾರೆ ಹಂಗೆ ನೋಡಕ್ ಹೋದ್ರೆ. ಅಂಡ್ ರಿಷಾ ತಂಡದಲ್ಲಿ ಸ್ವಲ್ಪ ಇಲ್ಲಿ ಅಂತ ಸ್ಟ್ರಾಂಗ್ ಇರೋರು ಅಂತಂದ್ರೆ ನನಗೆ ಧ್ರುವಂತ್ ಬಿಟ್ರೆ ಇನ್ ಯಾರು ಕಾಣಿಸ್ತಾ ಇಲ್ಲ. ಈ ಒಂದು ಟಾಸ್ಕಿಗೆ ನೋಡಕ್ ಹೋದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಫಿಸಿಕಲಿ ಸ್ಟ್ರಾಂಗ್ ಇರೋರು ಬೇಕಾಗುತ್ತೆ. ಅಂಡ್ ರಘು ತಂಡದಲ್ಲಿ ರಘುನೇ ಇದ್ದಾನೆ ಮೇನ್ ಆಗಿ, ಅಂಡ್ ಧನುಷ್ ಇದ್ದಾರೆ, ಜಾನ್ವಿ ಕೂಡ ಸ್ಟ್ರಾಂಗ್ ಇದ್ದಾರೆ, ಅಂಡ್ ಸ್ಪಂದನ, ಮಲ್ಲಮ್ಮ. ಸೊ ಇಬ್ಬರು ವೀಕ್ ಅಂದ್ರೂ ಕೂಡ ಮೂರು ಜನ ಅಂತೂ ಸಖತ್ ಸ್ಟ್ರಾಂಗೇ ಇದ್ದಾರೆ. ಓಕೆ, ಒಂದು ಒಳ್ಳೆ ಕಾಂಪಿಟೇಷನ್ ಅಂತ ನಡೀತಾ ಇದೆ. ಮೇ ಬಿ ಲೈವ್ ಅಪ್ಡೇಟ್ಗಳು ನೋಡ್ತಿರೋ ಪ್ರಕಾರ ಕೂಡ ಸೂರಜ್ ತಂಡನೇ ಒಂದು ಲೀಡಲ್ಲಿ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಅವರೇ ಎಲ್ಲ ಕಸುಗಳು ಎಲ್ಲನೂ ಅಟ್ಯಾಕ್ ಮಾಡೋದೆಲ್ಲ ನಡೀತಾ ಇದೆ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಸೊ ನನ್ನ ಕೇಳಕ್ ಹೋದ್ರೆ ಮೇ ಬಿ ಸೂರಜ್ ಅಂಡ್ ರಘು ತಂಡ ಅಂತ ಅನ್ಸುತ್ತೆ. ರಿಷಾ ತಂಡ ಸ್ವಲ್ಪ ಕಷ್ಟ ಇದೆ. ಅಂಡ್ ಇವ್ರ ಆಯ್ಕೆ ಪ್ರಕ್ರಿಯೆ ಯಾವ ರೀತಿಯಲ್ಲಿ ಆಯ್ತು ಅನ್ನೋದು ಕೂಡ ನೋಡ್ಲಿಕ್ಕೆ ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಮೇ ಬಿ ಅವರೇ ಒಂದು ಮನವೊಲಿಸಿ ಕ್ಯಾಪ್ಟನ್ಗಳನ್ನೇ ತಂಡಗಳಾಗಿ ಕಟ್ಕೊಂಡಿದ್ದಾರೆ ಅಥವಾ ಅವ್ರ ಕಂಟೆಸ್ಟೆಂಟೇ ಚೂಸ್ ಮಾಡಿದಾರೆ ಕ್ಯಾಪ್ಟನ್ನ ಅಂತ ನೋಡುವಂಥ ವಿಚಾರ. ಅಂಡ್ ಈ ಮೂರು ತಂಡಗಳಂತೂ ಒಂದು ಒಳ್ಳೆ ಫೈಟ್ ಅಂತ ನಡೀತಾ ಇದೆ ಈ ಒಂದು ಟಾಸ್ಕಿಂದ. ಸೊ ಅದೇ ಫಿಸಿಕಲಿ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಆಡಿದ್ರೆ ಬೆಟರ್ ಆಗುತ್ತೆ. ಮಾನವೀಯತೆನ ಮರೆತು ಸೊ ತಳ್ಳುವಂಥದ್ದು, ಮೀನ್ಸ್ ಕಾಲಿಡಿದು ಎಳೆಯುವಂಥದ್ದು, ಸೊ ಅದೆಲ್ಲ ಮಾಡಿ ಸೊ ಟಾಸ್ಕ್ ಗೆದ್ರು ಕೂಡ ಏನೂ ಉಪಯೋಗ ಇಲ್ಲ, ಜನಗಳು ನೋಡ್ತಾ ಇರ್ತಾರೆ. ಸ್ವಲ್ಪ ಮಾನವೀಯತೆ ಇಟ್ಕೊಂಡು ಸೊ ಟಾಸ್ಕ್ ಆಡಿದ್ರೆ ನನ್ನ ಪ್ರಕಾರ ಬೆಟರ್ ಆಗಿ ಆಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಇದ್ರ ಜೊತೆಗೆ ಬೆಳಗ್ಗೆ ಕೂಡ ಒಂದು ಪ್ರೋಮೋ ಬಿಟ್ಟಿದ್ರು. ಸೊ ಅದ್ರ ಬಗ್ಗೆ ಮಾತಾಡ್ಲಿಕ್ಕಾಗಿಲ್ಲ. ಬಟ್ ಆ ಒಂದು ನೋಡ್ತಾ ಇದ್ರೆ ಸೊ ಅಲ್ಲಿ ಕೆಲವರನ್ನ ಈ ಟಾಸ್ಕ್ ಕ್ಯಾಪ್ಟನ್ಸಿ ಟಾಸ್ಕಿಗೆ ಯಾರು ಅರ್ಹತೆ ಇಲ್ಲ, ಸೊ ಅವರನ್ನ ಆಚೆ ಇಡಬೇಕು ಅಂತಂದಾಗ ಸೊ ಅಲ್ಲಿ ಹೇಳಿರುವಂಥದ್ದು ಅಶ್ವಿನಿ ಗೌಡ ಹೆಸರು. ಸೊ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಚರ್ಚೆ ಮಾಡಿ ಒಂದು ಅಲ್ಲಿ ರಿಷಾ ಗೌಡ ಹೇಳಿರುವಂಥದ್ದು ನಾವೇ ಅವ್ರಿಗೆ ಯಾಕೆ ಸ್ಟಾರ್ ಇದು ಕೊಡೋಣ ಅನ್ನೋ ಪಬ್ಲಿಸಿಟಿ ಕೊಡೋಣ ಅಥವಾ ಸ್ಟಾರ್ ರೀತಿಯಲ್ಲಿ ಮಾಡೋಣ ಅನ್ನೋ ರೀತಿಯಲ್ಲಿ ಅವ್ರದ್ದು ರೀಸನ್ ಇತ್ತು. ಅದಾದ್ಮೇಲೆ ನಮ್ಮ ರಘು ಹೇಳಿರುವಂಥದ್ದು ಸೊ ಅವ್ರದ್ದು ಡಾಮಿನೇಟ್ ಒಂದು ಟ್ರೈ ಮಾಡ್ತಾರೆ ಅನ್ನೋ ರೀತಿಯಲ್ಲಿ, ಡಾಮಿನೇಟ್ ಮಾಡ್ತಾರೆ ಅನ್ನೋದು ಕಾರಣಕ್ಕೋಸ್ಕರ ನೀವು ಕ್ಯಾಪ್ಟನ್ಸಿ ಕೊಡಲ್ಲ ಅಂತಂದ್ರೆ ತಪ್ಪಾಗುತ್ತೆ. ಬೇರೆ ರೀಸನ್ ಹೇಳ್ಬೋದಾಗಿತ್ತು ನನ್ನ ಪ್ರಕಾರ. ಏನು ಅಂತಂದ್ರೆ ಫೇವರಿಸಮ್ ಮಾಡ್ತಾರೆ ಅಥವಾ ಕೆಲವೊಂದು ಆ ಥರದ್ದೆಲ್ಲ ಹೇಳ್ಬೋದಾಗಿತ್ತು. ಡಿಸಿಷನ್ ಮೇಕಿಂಗ್ ಅಲ್ಲಿ ಫೇವರಿಸಮ್ ಮಾಡ್ತಾರೆ ಅಂತ ಹೇಳ್ಬೋದಾಗಿತ್ತು. Because ಅವ್ರ ಹಿಸ್ಟ್ರಿ ನೋಡ್ತಾ ಇದ್ರೆ ಹಂಗಿದೆ, ಎಲ್ಲ ಕಡೆಯೂ ಕೂಡ ಜಾನುಗೆ ಫೇವರಿಸಮ್ ಮಾಡಿದ್ದಾರೆ, ಸೊ ಮ್ಯಾನಿಪುಲೇಟ್ ಮಾಡ್ತಾರೆ ಅನ್ನೋಂಥದ್ದಾಗಿರ್ಬೋದು. ಸೊ ಈ ರೀತಿಯಲ್ಲಿ ಕೆಲವೊಂದು ರೀಸನ್ಗಳು ಕೊಟ್ಟರೆ ಇನ್ನೂ ತುಂಬಾ ವ್ಯಾಲಿಡ್ ಆಗಿರುವಂಥದ್ದು. ಓಕೆ, ಸುಮ್ಮನೆ ಡಾಮಿನೇಟ್ ಮಾಡ್ತಾರೆ ಅನ್ನೋದಕ್ಕೋಸ್ಕರನೇ ಕ್ಯಾಪ್ಟನ್ಸಿ ಕೊಡಲ್ಲ ಅಂತಂದ್ರೆ ಸೊ ಅದು ಬೇರೆ ರೀತಿಯಲ್ಲಿ ಹೋಗುತ್ತೆ ಹೊರಗಡೆಗೆ. ಸೊ ಅದನ್ನ ಸ್ವಲ್ಪ ಯೋಚನೆ ಮಾಡಿ ರೀಸನ್ ಕೊಡೋ ಟೈಮಲ್ಲಿ ಚೆನ್ನಾಗಿ ಕೊಡ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಅಲ್ಲಿ ಅಶ್ವಿನಿ ಸಿಕ್ಕಾಪಟ್ಟೆ ಅಳ್ತಾ ಇದ್ರು, ಮೀನ್ಸ್ ಬೇಜಾರು ಮಾಡ್ಕೊಂಡಿದ್ರು. ಅಂದ್ರೆ ಇವಾಗ ಯಾರ್ದು ಏನು ಕೆಪಬಿಲಿಟಿ ಅನ್ನೋದು ಅಟ್ಲೀಸ್ಟ್ ಟಾಸ್ಕ್ ಕೊಟ್ಟರೆ ಗೊತ್ತಾಗುತ್ತಲ್ಲ, ಟಾಸ್ಕೇ ಕೊಡಲ್ಲ ಅಂದ್ರೆ ಹೆಂಗೆ ಅನ್ನೋಂಥದ್ದು ತುಂಬಾ ಕಷ್ಟಪಟ್ಟಿದ್ದೀನಿ ಸೊ ಆಟ ಆಡ್ಲಿಕ್ಕೆ ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಬಂತು. ಬಟ್ ಕರ್ಮ ಅನ್ನೋದು ಇದೆಯಲ್ಲ, ಸೊ ರಿಟರ್ನ್ ಹೊಡೆದೇ ಹೊಡೆಯುತ್ತೆ. ನೀವು ಎಲ್ಲರ ಜೊತೆಗೂ ಚೆನ್ನಾಗಿದ್ದು ಎಲ್ಲರ ಜೊತೆಗೂ ಮೀನ್ಸ್ ಮಾತಾಡ್ಕೊಂಡು, ಸೊ ಸೇವಕರಾದ್ರಾಗಿರ್ಬೋದು, ಅರಸರು ಅರಸರಾದ ಅಂತ ಟಾಸ್ಕಲ್ಲಿ, ಸೊ ಆ ಒಂದು ರೇಂಜಿಗೆ ಡಾಮಿನೇಟ್ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಎಲ್ಲ ಟೈಮಲ್ಲೂ ಕೂಡ. ಕೆಲವು ಟೈಮಲ್ಲಿ ಸೇವಕರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಕೇಳುವಂಥ ರೀತಿಯಲ್ಲಿ ಇರಬೇಕಾಗಿತ್ತು. ಬಟ್ ಎಲ್ಲ ಟೈಮಲ್ಲೂ ಕೂಡ ನಂದೇ ನಂದೇ ಆಗಬೇಕು ಅನ್ನೋ ರೀತಿಯಲ್ಲಿ ಆಡ್ಕೊಂಡ್ರಿ. ಸೊ ಇವಾಗ ಏನಾಯ್ತಿದೆ, ಸೊ ರಿಟರ್ನ್ ಹೊಡಿತಾ ಇದೆ ಅಷ್ಟೇ ಎಲ್ಲನೂ. ನೀವು ಡಾಮಿನೇಟ್ ಮಾಡ್ತೀರಾ ಅಥವಾ ಫೇವರಿಸಮ್ ಮಾಡ್ತೀರಾ ಅನ್ನೋಂಥದ್ದು ಎಲ್ರಿಗೂ ಕೂಡ ಗೊತ್ತಾಗಿರೋದ್ರಿಂದ ಸೊ ಯಾರು ಕೂಡ ಇವಾಗ ಚಾನ್ಸ್ ಕೊಡಬೇಕು ಅಂತ ಅನ್ಸೋದಿಲ್ಲ. ಸೊ ನಾಮಿನೇಷನಲ್ಲೂ ಕೂಡ ಅಷ್ಟೇ ಬಂದಿರುವಂಥ ರೀಸನ್ಗಳೇನು, ರಕ್ಷಿತಾ ಮ್ಯಾಟ್ರಲ್ಲಿ ಬಂತು, ಆಮೇಲೆ ಡಾಮಿನೇಟ್ ಮಾಡ್ತಾರೆ, ಸೊ ಫೇವರಿಸಮ್, ಸೊ ಆ ಥರದ್ದು ಬಂದಾಗ ಸೊ ಅದು ಇವಾಗ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ ಕೆಲವರಿಗೆ. ಇನ್ನೊಂದು 2 ವಾರ ಹೋಗಲ್ಲ ಅದು. ಓಕೆ, ಸೊ ಅದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬಟ್ ಈ ವಾರ ಮೇ ಬಿ ಅವ್ರು ಸ್ವಲ್ಪ ಸಾಫ್ಟ್ ಆಗಿ ಇರ್ಲಿಕ್ಕೆ ಟ್ರೈ ಮಾಡಿದ್ರು. ಬಟ್ ಆದರೂ ಕೂಡ ಅದು 2 ದಿವಸದಲ್ಲಿ ಚೇಂಜ್ ಆಗುವಂಥದ್ದಲ್ಲ. ಸೊ ಮುಂದೆ ಹೋಗ್ತಾ ಹೋಗ್ತಾ ಚೇಂಜ್ ಆಗ್ತಾ ಬಟ್ ಆಗುತ್ತೆ ಹೊರತು ಸಡನ್ ಆಗಿ ಚೇಂಜ್ ಆಗಬೇಕು ಅಂತಂದ್ರೆ ಆಗಲ್ಲ. ನೀವು ಎಷ್ಟೇ ಇವಾಗ ಸಾಫ್ಟ್ ಆಗಿದ್ರು ಕೂಡ ಅಷ್ಟೇ, ಎಲ್ರಿಗೂ ಕಂಡ್ಕೊಂಡ್ರಿಗೆಲ್ಲ ಸ್ಮೈಲ್ ಕೊಟ್ಕೊಂಡು ಹೋದ್ರು ಕೂಡ ಅದು ಆಗಲ್ಲ. ಸೊ ಮುಂದೆ ಹೋಗ್ತಾ ಹೋಗ್ತಾ ಆಗ್ಬೋದು ಅಂತ ನನಗನ್ಸುತ್ತೆ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ, ಯಾವ ತಂಡ ವಿನ್ ಆಗುತ್ತೆ ಅಂತ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಗೇನ್ ನಾನು ಹೇಳ್ದಂಗೆ ಸೊ ರಘು ಅವ್ರ ತಂಡನೂ ಸ್ಟ್ರಾಂಗ್ ಇದೆ ಆ್ಯಂಡ್ ಸೂರಜ್ ತಂಡನೂ ಕೂಡ ಸ್ಟ್ರಾಂಗ್ ಇದೆ. ನೋಡೋಣ ಯಾವ ರೀತಿಯಲ್ಲಿ ಆಡ್ತಾರೆ ಅಂತ. ಸೂರಜು ಕೂಡ ಅಷ್ಟೇನೆ. ಆ್ಯಂಡ್ ಒಂದು ಒಳ್ಳೆ ಅವಕಾಶ ಇವರಿಗೆ ಇವಾಗ ಕ್ಯಾಪ್ಟನ್ಗಳಾಗಿ ಬಂದಿದಾರಲ್ಲ, ಸೂರಜ್ ಆದ್ರೂ ಆಗಿರ್ಬೋದು, ರಿಷಾ ಆದ್ರೂ ಆಗಿರ್ಬೋದು, ರಘು ಆದ್ರೂ ಆಗಿರ್ಬೋದು. ಸೊ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಅವ್ರಿಗೆ. ವೈಲ್ಡ್ ಕಾರ್ಡ್ ಬಂದಿದ ತಕ್ಷಣ ಕ್ಯಾಪ್ಟನ್ಸಿ ಆಗಿ ಆಯ್ಕೆ ಆಗಿರೋದ್ರಿಂದ ಒಂದು ರಿಷಾ ಗೌಡಗೆ ಒಂದು ಒಳ್ಳೆ ಅಡ್ವಾಂಟೇಜ್ ಇದೆ. Because ಇವಾಗ ಅವ್ರು ಸಖತ್ ಕ್ಯಾಪ್ಟನ್ ಆಗಿರೋದ್ರಿಂದ ಸೌಂಡು ಕೂಡ ಮಾಡ್ತಿದ್ದಾರೆ ಆ್ಯಂಡ್ ಡಾಮಿನೇಟ್ ಕೂಡ ಮಾಡ್ಬೋದು. ಸೊ ವುಮೆನ್ ಒಂದು ಲೇಡೀಸ್ ಹುಡುಗಿಯರ ಒಂದು ವಿಚಾರ ತಗೊಂಡ್ರೆ ಕಂಟೆಸ್ಟೆಂಟ್ ಅಲ್ಲಿ, ಸೊ ಅವ್ರು ಪಕ್ಕಾ ಒಂದು ಲೀಡ್ ಮಾಡುವಂಥ ಕೆಪಾಸಿಟಿ ಇದೆ ಅವ್ರಿಗೆ. ಯಾಕಂದ್ರೆ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲರ ಜೊತೆಗೂ ಕೂಡ ಯಾವುದೇ ಹೆದರಿಕೆ ಇಲ್ದೇನೆ ಸೊ ಮಿಂಗಲ್ ಆಗ್ತಾರೆ. ಸೊ ಅದು ಒಂದು ಬೆಟರ್ ಇರುವಂಥ ಒಂದು ಗುಣ ಅಂತಾನೆ ಹೇಳ್ತೀನಿ ಅವ್ರ ಬಗ್ಗೆ. ಆ್ಯಂಡ್ ಪಾಸಿಟಿವ್ ಇದ್ದಾರೆ, ತುಂಬ ಪಾಸಿಟಿವ್ ಇದ್ದಾರೆ. ಆಮೇಲೆ ಎಲ್ಲರ ಬಗ್ಗೆ ಕೂಡ ತಿಳ್ಕೊಂಡಿದ್ದಾರೆ. ಸೊ ಟೀಮ್ನ ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಬಟ್ ಈ ಕಡೆಗೆ ವೀಕ್ನೆಸ್ಗಳು ಸಿಕ್ಕಾಪಟ್ಟೆ ಇದೆ. ಚಂದ್ರಪ್ರಭಾ ಕೂಡ ಅಂತ ಒಂದು ಕ್ಯಾಂಡಿಡೇಟ್ ಅಲ್ಲ ಈ ಒಂದು ಟಾಸ್ಕ್ ತೊಗೊಳಕ್ ಹೋದ್ರೆ. ಆ್ಯಂಡ್ ಕಾವ್ಯ ಯಾವ ರೇಂಜಿಗೆ ಆಡ್ತಾರೋ ಗೊತ್ತಿಲ್ಲ. ಆ್ಯಂಡ್ ಧ್ರುವಂತ್ ಗೊತ್ತಿಲ್ಲ, ಅವನು ಪಕ್ಕ ಆಡಲೇಬೇಕು ಅಂತಂದ್ರೆ ಆಡ್ತಾರೆ. ಬಟ್ ಅವ್ನು ಯಾಕೋ ಗೊತ್ತಿಲ್ಲ, ಆಟಕ್ಕೆ ಇಳಿತಾ ಇಲ್ಲ. ಸೊ ಅದು ಒಂದು ಬೇಜಾರಿದೆ ಧ್ರುವಂತ್ ಕಡೆಯಿಂದ. ಅವನೇನು ಇನ್ನೂ ಯಾವಾಗ ಓಪನ್ ಅಪ್ ಆಗ್ತಾನೋ ಗೊತ್ತಿಲ್ಲ. ಖಂಡಿತವಾಗಿ ನನ್ನ ಪ್ರಕಾರ ಇನ್ನೂ ಓಪನ್ ಅಪ್ ಆಗಿಲ್ಲ ಅವನು. ಸೊ ಯಾವ ಒಂದು ಕ್ಷಣಕ್ಕೋಸ್ಕರ ವೇಟ್ ಮಾಡ್ತಿದ್ದಾನೆ ಅನ್ನೋದು ನನಗಂತೂ ಅರ್ಥ ಆಗ್ತಿಲ್ಲ. ಸೊ ಓಪನ್ ಅಪ್ ಆಗಬೇಕು, ಇಲ್ಲ ಅಂತಂದ್ರೆ ಕಷ್ಟ ಇದೆ. ಸೊ ಇಲ್ಲ ಅಂತಂದ್ರೆ ಈ ತಂಡಗಳು ಅಂತ ಆದಾಗ ಟೀಮ್ಗೇನೆ ಎಫೆಕ್ಟ್ ಆಗುತ್ತೆ. ಸೊ ಅದನ್ನ ಅವ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ಸ್ವಲ್ಪ ಓಪನ್ ಅಪ್ ಆಗಿ ಟಾಸ್ಕ್ ಆಡಬೇಕು ಅಂತ ನನಗನ್ಸುತ್ತೆ. ಓಕೆ, ಸೊ 3 ತಂಡಗಳಲ್ಲಿ ನಿಮ್ಮ ಒಂದು ಫೇವ್ರೇಟ್ ತಂಡ ಯಾವುದು, ಯಾವ ತಂಡ ವಿನ್ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದು ಪ್ರಶ್ನೆ ಆಗಿ ಉಳ್ಕೊಳ್ಳುತ್ತೆ. ಸೊ ಗೊತ್ತಾಗುತ್ತೆ. ಓಕೆ, ಸದ್ಯಕ್ಕೆ ಹೊಡೆದ್ರಷ್ಟೇ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ನೋಡಿದಲ್ಲಿ ಸಿಗೋವರೆಗೂ ಬಾಯ್.